Darshan ಮೇಲಿನ ಮಕ್ಕಳ ಅಂಧಾಭಿಮಾನ, ಹುಚ್ಚು ಅಭಿಮಾನದಿಂದ ಹೆತ್ತವರಿಗೆ ನರಕ ದರ್ಶನ ಆಗ್ತಾ ಇದೆ. ನಟ darshan ನಂಬಿ ಜೈಲು ಪಾಲಾದ ಅಭಿಮಾನಿ, ಮಗನನ್ನ ನಂಬಿ ಬೀದಿಗೆ ಬಿದ್ದ ಪೋಷಕರು. ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತ ಆರೋಪಿ ನಂದೀಶ್ ಕುಟುಂಬಸ್ಥರು ಈಗ ನರಳಾಡ್ತಾ ಇದ್ದಾರೆ. ಮಂಡ್ಯ ತಾಲೂಕಿನ ಚಾಮಲಪುರ ಗ್ರಾಮದ ಆರೋಪಿ ನಂಬರ್ 5 ನಂದೀಶ್ ಜೈಲಲ್ಲಿರುವ ಮಗನನ್ನ ನೋಡೋದಕ್ಕೆ ಬೆಂಗಳೂರಿಗೂ ಸಹ ಬರೋದಕ್ಕಾಗದೆ ಕುಟುಂಬಸ್ಥರು ಪರದಾಡ್ತಾ ಇದ್ದಾರೆ. ಬೆಂಗಳೂರಿಗೆ ಬರೋದಕ್ಕೆ ಹಣ ಇಲ್ಲ, ಮನೆಯಲ್ಲಿದ್ರೆ ನೆಮ್ಮದಿ ಇಲ್ಲ. ಅಸ್ತಮಾದಿಂದ ಬಳಲ್ತಾ ಇರುವ ನಂದೀಶ್ ತಾಯಿ ಭಾಗ್ಯಮ್ಮ. 5ನೇ ಆರೋಪಿ ನಂದೀಶ್ ಕುಟುಂಬದ ಕಣ್ಣೀರಿನ ಕತೆ ಇದು. ಸೌಜನ್ಯಕ್ಕೂ darshan ಅಭಿಮಾನಿಗಳಾಗ್ಲಿ ಆಪ್ತರಾಗ್ಲಿ ಈ ಕುಟುಂಬಸ್ಥರನ್ನ ಭೇಟಿಯಾಗಿಲ್ಲ. ನಂದೀಶ್ ಬಿಡುಗಡೆಗೆ ವಕೀಲರನ್ನ ನೇಮಿಸಿಕೊಳ್ಳುವುದಕ್ಕೆ ಶಕ್ತಿ ಇಲ್ಲ, ಕೂಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ನಂದೀಶ್ ಅಕ್ಕ ನಂದಿನಿ ಕಣ್ಣೀರು ಹಾಕಿದ್ದಾರೆ. darshan ಮೇಲಿನ ಹುಚ್ಚು ಅಭಿಮಾನದಿಂದಾಗಿ ಈಗ ನಂದೀಶ್ ಜೈಲ್ ಸೇರಿದ್ದಾನೆ. ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ.
ನಿಮ್ದು ಯಾವ ರೀತಿ ಪರಿಸ್ಥಿತಿ ಏನು ಅಂತ?
ಗೊತ್ತಿಲ್ಲ ಸರ್, ನಾವಿನ್ನ ಯಾರನ್ನೂ ವಕೀಲರನ್ನ ನೇಮಿಸಿಲ್ಲ. ಮುಂದೆ ಏನಾಗುತ್ತೋ ಫಸ್ಟ್ ಅವ್ರನ್ನ ಹೋಗಿ ಮೀಟ್ ಮಾಡಿ ಆಮೇಲೆ ಮುಂದೆ ಏನಾಗುತ್ತೋ ಎಲ್ಲರ ಹತ್ರನೂ ಸಹಾಯ ತಗೊಂಡೇ ಇವಾಗ ನಾವು ಮುಂದುವರಿಬೇಕು. ಈಗ ನಾವು ಓನಾಗಿ ಮುಂದುವರಿತೀವಿ ಅಂದರೆ ನಮಗೆ ತುಂಬ ಕಷ್ಟ ಇದೆ, ಸಹಾಯ ತಗೊಳ್ಳೇಬೇಕು.
ಯಾವ ರೀತಿ ಇದೆ ಮನೆ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದನ್, ಈಗ ಆರೋಪಿ 5 ನಂದೀಶ್ ಏನಿದ್ದಾರೆ, ಅವರ ಕುಟುಂಬದ ಕತೆ ಏನು? ಕಷ್ಟದಲ್ಲಿದ್ದಾರೆ ಅಂತ ಅವ್ರ ಅಕ್ಕ ಹೇಳ್ತಾ ಇದ್ರು, ಏನ್ ಹೇಳ್ತಾರೆ ಕುಟುಂಬದವರು?
ಪ್ರಗತಿ, ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ನಟ darshan ಜೊತೆ ಜೈಲು ಪಾಲಾದವರಲ್ಲಿ ಬಹುತೇಕ ಬಡವರ ಮನೆ ಮಕ್ಕಳು, ಅವರ ಕುಟುಂಬ ಇದೀಗ ನಿಜಕ್ಕೂ ಕೂಡ ಬೀದಿಗೆ ಬಿದ್ದಿದೆ. ಒಬ್ಬೊಬ್ರದ್ದು ಒಂದು ರೀತಿಯ ಒಂದು ದುರಂತದ ಬದುಕು. ಅಂದ್ರೆ ಏನ್ ಆರೋಪಿಗಳು ಇವತ್ತು ಜೈಲು ಸೇರಿದಾರೋ ಅವರೆಲ್ಲರೂ ಕೂಡ ಅವ್ರು ತಮ್ಮದೇ ಆದ ಮನೆಗೆ ಆಧಾರ ಸ್ತಂಭ ಆಗಿದ್ರು. ಅವರ ದುಡಿದ್ರೇನೆ ಅವ್ರ ಮನೆಗೆ ಆದಾಯ ಹೋಗ್ತಾ ಇತ್ತು. ಇಂತಹ ಪರಿಸ್ಥಿತಿಯಲ್ಲಿ ನಟ darshan ಜೊತೆ ಸೇರಿ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಇದೀಗ ಎಲ್ಲರೂ ಕೂಡ ಅಂಧರಾಗಿದ್ದಾರೆ. ಅವರ ಕುಟುಂಬಗಳು ಇದೀಗ ಬೀದಿಗೆ ಬಿದ್ದು ಕಣ್ಣೀರನ್ನ ಇಡ್ತಾ ಇರ್ತಕ್ಕಂಥದ್ದು. ಅಂತಹದ್ದೇ ಒಂದು ಪರಿಸ್ಥಿತಿ ಇದೀಗ ಮಂಡ್ಯದ ಚಾಮಲಾಪುರ ನಿವಾಸಿಯಾಗಿರ್ತಕ್ಕಂಥ ನಂದೀಶ್ ಕುಟುಂಬದ್ದು. ಈ ಪ್ರಕರಣದಲ್ಲಿ A5 ಆರೋಪಿಯಾಗಿ ನಂದೀಶ್ ಈಗಾಗಲೇ ಜೈಲು ಪಾಲಾಗಿದ್ದಾರೆ. ದಿನನಿತ್ಯವೂ ಕೂಡ ನಂದೀಶ್ನ ಹೆತ್ತವರು, ಅವರ ಕುಟುಂಬಸ್ಥರೆಲ್ಲರೂ ಕೂಡ ಕಣ್ಣೀರಿಡುವಂತಹ ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. ಅಂದ್ರೆ ಇಡೀ ಕುಟುಂಬದ ಆಧಾರವಾಗಿ ನಂದೀಶ್ ಇದ್ದ. ಬೆಂಗಳೂರಿನಲ್ಲಿ ಕೇಬಲ್ ಕೆಲಸ ಮಾಡ್ತಾ ನಟ darshan ಅವರ ಮೇಲಿನ ಹುಚ್ಚು ಅಭಿಮಾನಕ್ಕೋಸ್ಕರ ಅವ್ರ ಜೊತೆಯಲ್ಲೂ ಕೂಡ ತಿರುಗಾಡ್ತಾ ಇದ್ದ. ಇದೇ ಹತ್ಯೆ ಕೇಸ್ನಲ್ಲಿ ಇದೀಗ A5 ಆರೋಪಿಯಾಗಿ ಜೈಲು ಸೇರಿರ್ತಕ್ಕಂಥದ್ದು. ಅಂದ್ರೆ ಆಧಾರವಾಗಿದ್ದಂತಹ ಮಗ ಜೈಲು ಸೇರಿದ್ರೆ ಮತ್ತೊಂದು ಕಡೆ ಅವರ ಆರ್ಥಿಕ ಸ್ಥಿತಿ ಇದೀಗ ನೆಲಕಚ್ಚಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಪ್ರತಿನಿತ್ಯ ಕಣ್ಣೀರಿಡುವಂತಹ ಸ್ಥಿತಿ ಈಗ ಅವರ ಕುಟುಂಬಕ್ಕೆ ಎದುರಾಗಿದೆ.
Okay
ಇನ್ನೊಂದು ಕಡೆ ನಂದೀಶ್ ಅವರ ತಾಯಿ ಕೂಡ ಅಸ್ತಮಾ ಕಾಯಿಲೆ ಇದೆ. ಅಂದ್ರೆ ಫೇಸ್ಬುಕ್ ಮತ್ತೆ ವಾಟ್ಸಪ್ಗಳಲ್ಲಿ ಉದ್ದುದ್ದ ಪೋಸ್ಟ್ ಹಾಕಿ darshan ನ ಕ್ರೂರತೆಯನ್ನು ಬೆಂಬಲಿಸುವಂತ ಅಭಿಮಾನಿಗಳಾಗ್ಲಿ, ಅವರ ಆಪ್ತ ಬಳಗಾಗ್ಲಿ ಯಾರೊಬ್ರು ಕೂಡ ಅವ್ರ ಮನೆಗೆ ಸೌಜನ್ಯಕ್ಕೂ ಭೇಟಿ ಕೊಟ್ಟು ಅವರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡಲಿಲ್ಲ.
okay,
ಒಂದ್ ಕಡೆ ಹುಚ್ಚು ಅಭಿಮಾನದ ಮೇಲೆ ಜೈಲು ಸೇರಿದ್ರಿಂದ ಇದೀಗ ಆತನ ಪೋಷಕರು, ಕುಟುಂಬ ಇದೀಗ ನಿಜಕ್ಕೂ ಕೂಡ ಕಣ್ಣೀರಿನಲ್ಲಿ ಕೈ ತೊಳೆದಿರ್ತಕ್ಕಂಥದ್ದು. ಪ್ರಗತಿ.
thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.